So hi hello everyone, welcome back to Thaja Street Food. ನಾನು ಇವತ್ತು Bharat Nagar B E L layout ಹತ್ರ ಇದ್ದೀನಿ. ಇಲ್ಲಿ ನಿಮಗೆ ನಕ್ಷತ್ರ ಹಳ್ಳಿ ಮಸಾಲ ಅಂದ್ಬಿಟ್ಟು ಹೋಟೆಲು. ಸೊ ಇಲ್ಲಿ ನಿಮಗೆ ನಾನ್ ವೆಜ್ ಊಟ ಸಿಗುತ್ತೆ ಗುರು. ನಾನು ಕಾಲು ಸೂಪು ಮತ್ತು ಇಡ್ಲಿ ತಿನ್ಕೋಗೋಣ ಅಂತ ಬಂದೆ ಭಾನುವಾರದ ಬಾಡೂಟಕ್ಕೆ. ಅದ್ರ ಜೊತೆಗೆ ನಿಮ್ಗೆ ಇಲ್ಲಿ ಮಟನ್ ಊಟ, ಚಿಕನ್ ಊಟ, ಮೀನು ಊಟ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಮೇಕೆ ಮಟನು, ಆಮೇಲೆ ತುಪ್ಪ ಹಾಕಿ ಮಾಡಿರೋಂಥ ಮುದ್ದೆ, ಮಟನ್ ಊಟ ಸಿಗುತ್ತೆ. ಸೊ ಹೋಗಿ ಓನರ್ ಹತ್ರ ಕೇಳ್ಕೊಂಡು ಮಾತಾಡ್ಕೊಂಡು ಇನ್ನೂ ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಸೊ ಬಿಸಿ ಬಿಸಿ ಕಾಲು ಸೂಪ್ ಕುಟ್ಕೊಂಡು ಆದಮೇಲೆ ಸಿಗ್ತೀನಿ ನಿಮಗೆ. ಓಹೋ, ಸಕ್ಕತ್ತಾಗಿದೆ, ಸ್ಟ್ರಾಂಗಾಗಿ ಕಾಲು ಸೂಪ್ ಮಾತ್ರ. ಅಂದರೆ ಕಾಲು ಸೂಪ್ಗೆ ಸ್ವಲ್ಪ ಚರ್ಬಿನೂ ಹಾಕಿದ್ದಾರೆ. ಆ ಚರ್ಬಿ ಟೇಸ್ಟು, ಕಾಲು ಟೇಸ್ಟು, ಮಟನ್ ಫ್ಲೇವರ್ ಜಾಸ್ತಿನೇ ಸಿಗುತ್ತೆ. ಆ ಇದೇ ಸಕ್ಕತ್ತಾಗಿದೆ. ಇನ್ನು ಮಟನು, ಮೇಕೆ ಮಟನ್ ಹೆಂಗಿರುತ್ತೆ ಕೇಳ್ಕೊಬರೋಣ ಬನ್ನಿ. ಕೊಡಿ ಸರ್ ಅದು. ಸ್ಲೈ ಸರ್ ನಿಮ್ಮ ಹೆಸರು?
ಸರ್ ತಿಮ್ಮೇಗೌಡ ಅಂತ.
ನಕ್ಷತ್ರ ಹಳ್ಳಿ ಮಸಾಲೆ ಹೋಟೆಲ್ ಓಪನ್ ಆಗಿ ಎಷ್ಟು ದಿನ ಆಯಿತು?
ಸರ್ ಟೂ ಮಂತ್ಸ್ ಆಯ್ತು ಇವಾಗ, ಟೂ ಮಂತ್ಸು.
ಟೂ ಮಂತ್ಸ್ ಆಗಿದೆ.
ನಮ್ಮದು ಹಳೆ ಹೋಟೆಲ್ ಇತ್ತು ಕಾಮಾಕ್ಷಿ ಪಾಳ್ಯದಲ್ಲಿ, ಹುಲಿರಾಮ ಹೋಟೆಲ್ ಅಂತ, ಒಂದು ಏಯ್ಟ್ ಇಯರ್ಸಲ್ಲಿ ರನ್ನಿಂಗಲ್ಲಿತ್ತು.
ಓಕೆ, ಹಾಂ
ಬಟ್ ಅಲ್ಲಿ ಬಿಲ್ಡಿಂಗ್ ಡೆಮೊಲಿಷನ್ ಆಗಿ ಅಲ್ಲಿಂದ ಇಲ್ಲಿಗೆ ಬೇರೆ ಹೆಸರು, ನನ್ನ ಮಗಳ ಹೆಸರು ನಕ್ಷತ್ರ ಅಂತ ನನ್ನ ಮಗಳು, ಅವಳ ಹೆಸರಲ್ಲಿ ಹೋಟ್ಲು ಸ್ಟಾರ್ಟ್ ಮಾಡಿದ್ದೀನಿ. ಟೂ ಮಂತ್ಸ್ ಆಯ್ತು ಸರ್.
ಸ್ಟಾರ್ಟ್ ಮಾಡಿದ್ದೀರಾ. ಏನೇನು ಸಿಗುತ್ತೆ ಇಲ್ಲಿ
ಇಲ್ಲಿ ಮಟನ್ ಸಿಗುತ್ತೆ, ಬೋಟಿ, ತಲೆ ಮಾಂಸ, ಫಿಶ್ ಕರಿ, ಮೀನು ಊಟ, ಮುದ್ದೆ, ಪರೋಟ, ಚಪಾತಿ, ಬಿರಿಯಾನಿ, ವೈಟ್ ರೈಸು, ಪ್ರತಿಯೊಂದು ಐಟಮು ಸಿಗುತ್ತೆ ಇಲ್ಲಿ.
ಸ್ಪೆಷಲ್? ಏನಿಲ್ಲ ಜಾಸ್ತಿ ಜನ ಹೋಗ್ತಿರೋದು?
ಸ್ಪೆಷಲ್ ಇಲ್ಲಿ ಮಟನು, ನಾಟಿ ಮಟನು, ಮೇಕೆ ಮಟನು ಮತ್ತು ಮೀನು, ಮೀನು ಊಟ ತುಂಬ ಚೆನ್ನಾಗಿರುತ್ತೆ.
ಓಕೆ,
ಮೀನು ಊಟ, ಮಟನು ಮೀನು ಎರಡು ತುಂಬ ಮೂವಿಂಗಲ್ಲಿದೆ ಇಲ್ಲಿ.
ಎಷ್ಟು ಮಟನ್ನು? ಇನ್ನೂರ ಅರವತ್ತು
ಮಟನ್ ಊಟ ಮಟನ್ ಊಟ ಇನ್ನೂರ ಅರವತ್ತು ರೂಪಾಯಿ, ಮುದ್ದೆ ರೈಸು unlimited, ಒಂದು ಪ್ಲೇಟ್ ಫುಲ್ ಮಟನ್ ಬರುತ್ತೆ. ಮುದ್ದೆ ರೈಸ್ ಎಷ್ಟಾದ್ರು ಊಟ ಮಾಡೋದು, ಮುದ್ದೆ ಬೇಡ ಅಂದರೆ ಪರೋಟ ಎಷ್ಟಾದರೂ ತಿನ್ಬೋದು.
ಎಷ್ಟಾದ್ರು ತಿನ್ಬೋದು.
ಹ್ಞೂ ಚಿಕನ್ ಊಟ ನೂರೈವ ಅದು ಸೇಮ್, ಚಿಕನ್ ಊಟ ನೂರೈವತ್ತು ರೂಪಾಯಿ, ಮುದ್ದೆ ರೈಸ್ unlimited ಸಿಗುತ್ತೆ.
ಚಿಕನ್ ಊಟ ನೂರೈವತ್ತು, ಅದಕ್ಕೂ ಸೇಮು. ಹ್ಞೂ,
ಮುದ್ದೆ ಬೇಡ ಅಂದರೆ ಅದಕ್ಕೂ ಪರೋಟಾನೇ, ಚಿಕನ್ ಒಂದು ಪ್ಲೇಟ್ ಬರುತ್ತೆ, ರೈಸು ಮುದ್ದೆ unlimited.
ಮೀನು ಎಷ್ಟು ಕೊಡ್ತೀರಾ?
ಮೀನು ಎರಡು ಪೀಸು ಪಾಂಪ್ಲೆಟ್ ಮೀನು ಬರುತ್ತೆ, ಮುಳ್ಳು ಕಮ್ಮಿ ಬರುತ್ತೆ ಅದರಲ್ಲಿ, ಅದಕ್ಕೆ ಆ ಮೀನೇ ಹಾಕ್ಸ್ತಾ ಇದ್ದೀನಿ.
ಓಕೆ,
ಅದರಲ್ಲೂ ಒನ್ ಸೆವೆಂಟಿ ರುಪೀಸ್ ಮೀನು ಊಟ, ಎರಡು ಪೀಸು, ಮುದ್ದೆ ರೈಸ್ unlimited.
Unlimited ಇರುತ್ತೆ.
ಹ್ಞೂ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಎಂಟೂವರೆಗೆ ಬರ್ತೀವಿ ಇಲ್ಲಿ, ಹನ್ನೊಂದು ಗಂಟೆಗೆಲ್ಲ ಊಟ ಫುಲ್, ಪ್ರತಿಯೊಂದು ಊಟನೂ ರೆಡಿ ಇರುತ್ತೆ ಮುದ್ದೆಯಿಂದ.
ಟೈಮಿಂಗ್ಸ್ ಮತ್ತು ಅಡ್ರೆಸ್ಸು? ಓಕೆ,
ಹನ್ನೊಂದುವರೆಗೆ ಸ್ಟಾರ್ಟ್ ಆದರೆ ನೈಟ್ ಹತ್ತು ಗಂಟೆವರೆಗೂ ಊಟ ಸಿಗುತ್ತೆ.
ಕ್ಲೋಸಿಂಗೇ ಇಲ್ಲ, ಸೆಂಟ್ರಲ್ಲಿ ಯಾವಾಗಲೂ ಕ್ಲೋಸಿಂಗೇ ಇಲ್ಲ.
ಕ್ಲೋಸಿಂಗ್
ಸಂಡೇ ಮಂಡೇ ಒಂದು ದಿವಸ ಮಾತ್ರ ರಜೆ ಸಿಗುತ್ತೆ. ಮಂಡೇ.
ಇದೆಷ್ಟಿದೆ? ಇಪ್ಪತ್ತು ರೂಪಾಯಾ?
ಕಾಲು ಸೂಪು ಒಂದು ಗ್ಲಾಸ್ ಇಪ್ಪತ್ತು ರೂಪಾಯಿ, ಒಂದು ಸಿಂಗಲ್ ಕಾಲು ಪ್ಲಸ್ ಸೂಪ್ ಎರಡು ಸೇರಿ ಹಂಡ್ರೆಡ್ ರುಪೀಸ್.
ಹ್ಞೂ, ಹಂಡ್ರೆಡ್ ರುಪೀಸ್.
ಪ್ರತಿ ಸಂಡೇ ಕಾಲು ಸೂಪ್ ಸಿಗುತ್ತೆ.
ಬರೀ ಸಂಡೇ ಮಾತ್ರ?
ಬೆಳೆ ಬರೀ ಓನ್ಲಿ ಸಂಡೇ ಮಾತ್ರ.
ಓಕೆ.
ಬೆ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ ಹನ್ನೊಂದುವರೆವರೆಗೂ ಸಿಗುತ್ತೆ.
ಮುದ್ದೆ ಏನು ತಾಮ್ರದ ತಪ್ಪಲೆಯಲ್ಲಿ ಮಾಡ್ತಾಯಿದ್ರಿ?
ಮುದ್ದೆ ನಮ್ಮದೆಲ್ಲ ಆವಾಗಿಂದನೂ ತಾಮ್ ಹಳೆ ಹೋಟ್ಲಲ್ಲಿದ್ದಾಗಲೂ ತಾಮ್ರದ ತಪ್ಪಲೆಲ್ಲೇ, ಇವಾಗಲೂ ಅದೇ ರೆಸಿಪಿ ಕಂಟಿನ್ಯೂ ಮಾಡ್ತಾಯಿದ್ದೀವಿ, ತಾಮ್ರದ ತಪ್ಪಲೆ.
ತಾಮ್ರದ ತಪ್ಪಲೆಯಲ್ಲಿ ತುಪ್ಪ ಹಾಕಿ ಮಾಡೋ ಮುದ್ದೆ.
ಹಾಂ ಹೌದು. ಹ್ಞೂ ಅಡ್ರೆಸ್ ಇದು Bharat Nagar, Dwarakavasa Nagar, B L layout, ಬ್ಯಾಡ್ರಳ್ಳಿಯಿಂದ next ಈ ಕಡೆ ಬ್ಯಾಕ್ ಸೈಡ್ ಬರುತ್ತೆ, ಒಳಗಡೆ ಅನುಪಮ ಹಾಸ್ಪಿಟ್ಲು ಪಕ್ಕನೇ.
ಓಕೆ, ಅಡ್ರೆಸ್ ಏನಿದೆ? ಬ್ಯಾಕ್ ಸೈಡ್. ಓಕೆ.
ಮುಂದೆಗಡೆ ಅನ್ನಪೂರ್ಣೇಶ್ವರಿ ವೆಜ್ ಹೋಟ್ಲು ಅಂತಿದೆ, ಅದು ತುಂಬ ಫೇಮಸ್, ಅದು ಹಳೆ ಹೋಟ್ಲು. ಅದ್ರ ಆಪೋಸಿಟೇ ಹಳ್ಳಿ ಹಳ್ಳಿ ಮನೆ ಉಪಹಾರ ಅಂತಿದೆ, ಅದರ ಆಪೋಸಿಟೇ ಹೋಟ್ಲು ಮಾಡಿರೋದು.
ಅನ್ನಪೂರ್ಣೇಶ್ವರಿ ಹಳ್ಳಿ ಮನೆ ಉಪಹಾರ ಆಪೋಸಿಟು.
ನಾನ್ ವೆಜ್ಜು ಇಲ್ಲಿ ಎರಡು ವೆಜ್ ಹೋಟ್ಲಿದೆ, ನಮ್ಮದೊಂದು ನಾನ್ ವೆಜ್ ಇದೆ ಇಲ್ಲಿ.
ಸೊ ಇಲ್ಲಿ ನಿಮಗೆ ಮುದ್ದೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ತಾಮ್ರದ ತಪ್ಪಲೆಯಲ್ಲಿ ಮಾಡ್ತಾರೆ ಮುದ್ದೆ, ಆಮೇಲೆ ತುಪ್ಪ ಎಲ್ಲ ಹಾಕ್ತಾರೆ, ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಜೊತೆಗೆ ಮೇಕೆ ಮಟನು ನೂರು ರೂಪಾಯಿ.
ನೂರು ರೂಪಾಯಿ.
ಮೇಕೆ ಮಟನು
ಇಲ್ಲ,
ಇನ್ನೂರ ಅರವತ್ತು ರೂಪಾಯಿ ಮಟನ್ ಊಟಕ್ಕೆ ಇಷ್ಟು ಕೊಡ್ತೀರಾ?
ಇದು ಬಿರಿಯಾನಿಗೆ ಮಸಾಲ. ಇದು ಮೆಂತ್ಯ, ಪಾಲಕ್ಕು, ಕೊತ್ತಂಬರಿ, ಪುದೀನ ಸೊಪ್ಪು, ಕಲರ್ ಇಲ್ಲೇ ಹಾಕೋ ಸೊಪ್ಪಿದು, ದೊನ್ನೆ ಬಿರಿಯಾನಿ ಮಸಾಲ. ಒಂದು ಹದಿನೆಂಟು ಐಟಮ್ ಮಸಾಲ ಇದು, ಬಿರಿಯಾನಿ ಪೌಡ್ರ್ ಇದು. ಒಂದು ಹದಿನೆಂಟು ಮಸಾಲ ಬರುತ್ತೆ ಟೋಟಲ್ ಇದರಲ್ಲಿ. ಬಿರಿಯಾನಿಗೆ ಮೇಯ್ನ್ ಮಸಾಲ ಇದೇನೆ, ಇದು ಬಿಟ್ಟರೆ ಬೇರೆ ಇನ್ನೇನು ಹಾಕಲ್ಲ ನಾವು. ಬಿರಿಯಾನಿ ಟೇಸ್ಟ್ ಕೊಡೋದೇ ಇದು ಹದಿನೆಂಟು ಥರ ಟೈಪ್ ಆಫ್ ಮಸಾಲ. ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಳ್ಳ ಇಟ್ಕೊಳ್ಳ ಈಗ ಇಟ್ಕೊಳ್ಳೋ ಬದ್ರಂಗಿ. ಪರೋಟ ಹಾಕಿ ಹಂಗೆ ಒಂದೆರಡು.
ಸರ್, ಇದು ಮಾ ಮುದ್ದೆಗೆ ಏನು?
ಪರೋಟ.
ಪರೋಟ ಕೊಡ್ಲಾ?
ಕಬಾಬು.
ಯಾವ್ದಾದ್ರು ಸರಿ, ಯಾವ್ದಾದ್ರು ಸರಿ ಪರವಾಗಿಲ್ಲ.
ಅದೇ ಅದ್ರ ಕಡೆ
ಯಾವ್ದಾದ್ರು ಸರಿ, ಯಾವ್ದಾದ್ರು ಸರಿ ಪರವಾಗಿಲ್ಲ.
ಚೇಂಜ್ ಮಾಡಬೇಕಾ? ಚಿಕನ್ ಇರಲಿ ಬಿಡಿ. ಇವಾಗ ಕಾಯಿಲೆ ಇರೋ ಚಿಕನು, ಚಿಲ್ಲಿ ಚಿಕನು.
ಕಡೆ ಬರೋದು. ಕಾಲು ಸೂಪು ನಮ್ಮ ಕ್ಯಾಮ್ರಾಮನ್ಗೆ ಸಪ್ರೇಟಾಗಿ ಇಟ್ಬಿಟ್ಟು. ನಾನು ಆಲ್ರೆಡಿ ಒಂದು ಗ್ಲಾಸು ಏರಿಸ್ಬಿಟ್ಟೆ, ಸಕ್ಕತ್ತಾಗಿತ್ತು ಘಾಟ್ ಘಾಟು. ಹ್ಞೂ ಕಾಲೆಲ್ಲ ಫುಲ್ಲು ಬೆಂದೋಗ್ಬಿಟ್ಟು ಈ ಕಡೆ ಮೂಳೆ ಮಾತ್ರ ಕಾಣ್ತಿದೆ. ಓಹೋ, ಕಾಲು ಮಾತ್ರ ಸಖತ್ ಇಷ್ಟ ಆಗುತ್ತೆ. ಸಾಫ್ಟಾಗಿರೋ ಮಾಂಸ ಅಲ್ಲ, ಸಿಗೋದೇ ಸ್ವಲ್ಪ ಕಮ್ಮಿ ಮಾಂಸ, ಅದರಲ್ಲೂ ಸಾಫ್ಟಾಗಿರೋ ಮಾಂಸ ಚೆನ್ನಾಗಿದೆ, ಫ್ರೆಶ್ ಆಗಿದೆ ಕಾಲು. ಆಮೇಲೆ ಕಾಲು ಸೂಪಲ್ಲಿ ಏನಿದೆ ಫ್ಲೇವರು ಯಥೇಚ್ಛವಾಗಿ ನಿಮಗೆ ಕಾಲಲ್ಲಿ ಸಿಗುತ್ತೆ, ಫ್ಲೇವರ್ಫುಲ್ ಆಗಿದೆ. ಬಿಸಿ ಬಿಸಿ ಇವಾಗ ಬಂತು. ಪುದೀನ ಎಲ್ಲ ಫುಲ್ಲು ಮೇಲೆ ಹಾಕ್ಕೊಟ್ಟಿದ್ದಾರೆ, ಪುದೀನ ಬೇಡ ನಮಗೆ. ಸೊ ನಿಂಬೆ ಹಣ್ಣು ಹಿಡ್ಕೊಂಡು ತಿನ್ನಬೇಕು ಕಬಾಬ್ಗೆ, ಅವಾಗೆ ಮಜಾ. ಕೋಟಿಂಗು ಜಾಸ್ತಿ ಕಾಣಲ್ಲ ನಿಮಗೆ ಮೇಲ್ಗಡೆ, ಕಮ್ಮಿ ಕೋಟಿಂಗು. ಜ್ಯೂಸಿ ಚಿಕನ್ ಗುರು, ಓಹೋ ಹೋ, ಸಖತ್ತಾಗಿದೆ ಒಳಗಡೆ ಮಾಂಸ. ಬಾಯಲ್ಲಿ ನೀರು ಬರ್ತೈತೆ ತಿನ್ನೋಕೆ ಮುಂಚೆ ನಿಂಬೆಹಣ್ಣು ಹಿಂಡಿರೋದಕ್ಕೆ. ಪನ್ನೀರ್ ಕಡ್ದಂಗಿದೆ ಕಡಿತಿದ್ರೆ, ಸಖತ್ತಾಗಿ ಬಂದಿದೆ ಗುರು ಮಾಂಸ. ಆಮೇಲೆ ಜ್ಯೂಸಿ ಆಗಿದೆ, ಸೀದೋಗಿಲ್ಲ. ಓಹೋ ಮಜಾ ಇದೆ. ಕಬಾಬ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಸೀರಿಯಸ್ ಆಗಿ. ಕುಸ್ಕಾ ಕಬಾಬ್ ಕಾಂಬಿನೇಷನ್ ಸಖತ್ತಾಗಿರುತ್ತೆ ನನ್ನ ಪ್ರಕಾರ. ಬಿರಿಯಾನಿ ತೊಗೊಂಡಿದ್ದೀನಿ, ಅದ್ರ ಜೊತೆ ಟ್ರೈ ಮಾಡ್ತೀನಿ ಆಮೇಲೆ. ಚಿಕನ್ ಊಟ, ಫಿಶ್ ಊಟ, ಮಟನ್ ಊಟ. ಸೊ ನಿಮಗೆ ಮಟನ್ ಊಟ ತಗೊಂಡ್ರು ಮುದ್ದೆ unlimited, ರೈಸು unlimited. ನಿಮ್ಮ ಮುದ್ದೆ ಬೇಡ ಅಂದರೆ ಪರೋಟ ತಗೋಬೋದು, ಪರೋಟನೂ unlimited ಇರುತ್ತೆ, ಮಜಾ ಅಲ್ಲ. ಸೊ ಇನ್ನೂರ ಅರವತ್ತು ರೂಪಾಯಿ ಮಟನ್ ಊಟ, ನೂರ ಐವತ್ತು ರೂಪಾಯಿ ಚಿಕನ್ ಊಟ, ನೂರ ಎಪ್ಪತ್ತು ರೂಪಾಯಿ ಇದು ಫಿಶ್ ಊಟ. ಫಿಶ್ ಊಟ ಆ್ಯಕ್ಚುಲಿ ನೂರೈವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಎರಡು ಸ್ಲೈಸ್ ಕೊಡ್ತಾರೆ ಗುರು. ಒಬ್ರಿಗೆ ಜಾಸ್ತಿನೇ ಆಗ್ಬೋದು ಎರಡು ಸ್ಲೈಸು. ಕರಿಬೇವು ಸೊಪ್ಪೆಲ್ಲ ಜಾಸ್ತಿ ಹಾಕಿದರೆ ನೋಡಿ ಸ್ಲೈಸು ಸುಮಾರಾಗಿ ದೊಡ್ಡದಾಗೆ ಇದೆ, ಮೋಸ ಇಲ್ಲ. ನೂರ ಎಪ್ಪತ್ತು ರೂಪಾಯಿಗೆ ವರ್ತು ಅಂತಲೇ ಹೇಳ್ಬೋದು. ಆಹಾ, ಸಾಫ್ಟಾಗಿದೆ ಮೀನು ಮಾಂಸ, ಮೇಲ್ಗಡೆ ಚರ್ಮ ಜೊತೆ ತಿನ್ಬೇಕಿದು, ಆವಾಗ ಚೆನ್ನಾಗಿರುತ್ತೆ.
ಚೆನ್ನಾಗಿದೆಲ್ಲ ಮಸಾಲ ಅಜ್ಜನ ಹಜ್ಬಿಟ್ಟು ಒಂದು ಬೈಟ್ ಹೋಗ್ಬಿಡೋಣ, ಹೆಂಗಿರುತ್ತೆ ನೋಡೋಣ. ಆ ಮೀನುಳಿ ಚೆನ್ನಾಗಿದೆ, ಮೀನುಳಿ ಚೆನ್ನಾಗಿದೆ. ಜಾಸ್ತಿ ಹುಳಿ ಇಲ್ಲ, ಬಟ್ ಮೀನು ಹುಳಿ ಪ್ಲಸ್ ಮೀನು ಎರಡು ಫ್ಲೇವರ್ ಸಖತ್ತಾಗಿದೆ ತಿನ್ಬೇಕಾದ್ರೆ. ಇದು ಮೀನುಳಿ ಸಾಂಬಾರೇನೇ. ಇದಕ್ಕೂ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ, ಸ್ವಲ್ಪ ಹುಳಿ ಕಮ್ಮಿ ಇದೆ ಇವ್ರದ್ದು. ಸ್ವಲ್ಪ ಒಂದೆರಡು ಡ್ರಾಪ್ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಸ್ವಲ್ಪ ಹುಳಿ ಬರುತ್ತೆ. ಮುದ್ದೆ ಇಲ್ಲಿ ಮುದ್ದೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ತಾಮ್ರದ ತಪ್ಪಲೆಯಲ್ಲಿ ಮಾಡೋದಂತೆ ಮುದ್ದೆನ ಅವಾಗಿಂದನೂ. ತಾಮ್ರದ ತಪ್ಪಲೆ ಪ್ಲಸ್ ತುಪ್ಪ ಎಲ್ಲ ಹಾಕಿರ್ತಾರೆ. ಆಮೇಲೆ ಬೇಗ ನಿಮಗೆ ಡ್ರೈ ಅಂತ ಅನ್ಸಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ ಮುದ್ದೆ. ಮಿದ್ಬಿಟ್ಟು ಮೀನು ಹುಳಿನಲ್ಲಿ ಅದ್ಬಿಟ್ಟು ಹ್ಞೂ ಈಗ ಒಂದು ಕಳೆ ಬಂತು. ನಿಂಬೆಹಣ್ಣು ಹಿಂಡ್ಕೊಂಡಿತ್ತು, ಸ್ವಲ್ಪ ಹುಳಿ ಹುಳಿ ಬಾಯಲ್ಲೆಲ್ಲ ನೀರು ತುಂಬ್ಕೊಬಿಡ್ತು ಒಂದೇ ಬೈಟ್ಗೆ. ಇದು ನಿಂಬೆಹಣ್ಣು ಹಿಂಡ್ಕೊಂಡ್ಮೇಲೆ ಸಖತ್ತಾಗಿದೆ ಗುರು, ಮಜಾ ಇದೆ ಮೀನುಳಿ. ಮೀನು ಜೊತೆ ಇವಾಗ ಮೀನು ಹಚ್ ಹುಳಿ ಜೊತೆ ಮೀನು ಹಚ್ಕೊಂಡು ತಿನ್ಬೇಕು, ಇನ್ನೂ ಸಖತ್ತಾಗಿರುತ್ತೆ. ಸ್ವಲ್ಪ ಹುಳಿ ಕಮ್ಮಿ ಆಗಿದೆ, ಹುಣ್ಸೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ಸ್ವಲ್ಪ ಸಖತ್ತಾಗಿರೋದು. Okay super. But chicken ಮೀಲ್ಸ್ಗೂ ಅಷ್ಟೇ ಚಿಲ್ಲಿ ಚಿಕನ್ ಹಾಕ್ಕೊಡ್ತಾರೆ. ರೈಸ್ unlimited ಇರುತ್ತೆ, ಮುದ್ದೆ unlimited ಇರುತ್ತೆ, ಎಲ್ಲ ಅನ್ಲಿಮಿಟೆಡು. ಚಿಲ್ಲಿ ಚಿಕನ್ ಮಾತ್ರ ಭಯಂಕರ ಟೆಂಪ್ಟಿಂಗ್ ಆಗಿದೆ ಗುರು. ನಮಗೆ ಚಿಕನಲ್ಲಿ ಈ ಥರ ಲೆಗ್ ಪೀಸು, ಈ ಮೂಳೆ ಇರೋ ಪೀಸ್ಗಳು ಸಿಕ್ಬಿಟ್ರೆ ಸಖತ್ತಾಗಿರುತ್ತೆ. ಅದ್ರ ಜೊತೆ ಹ್ಞೂ ಆಹಾ ಹಾ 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 ಆಹಾ ಎಂಥ ಫ್ಲೇವರ್ ಗುರು. ಚಿಲ್ಲಿ ಚಿಕನು ನಾರ್ಮಲಾಗಿ ಎಲ್ಲ ಕಡೆ ಹೋದರೆ ನಿಮಗೆ ಸ್ವಲ್ಪ ತೆಳ್ಳಗಿರುತ್ತೆ ಸೇರುವ, ಇಲ್ಲಾಂದರೆ ಈ ಒಂಥರ ಈ ಕಾರ್ನ್ ಕಾರ್ನ್ ಪೌಡ್ರ್ ಹಾಕ್ಬಿಡ್ತಾರೆ. ಈ ಥರ ಗ್ರೇವಿ ಥರ ಬರಲ್ಲ ಅದು. ಬಟ್ ಇಲ್ಲಿ ನಿಮಗೆ ನೋಡಿ ಒಂದ್ಸರಿ ಈಗ ತೋರಿಸ್ತೀನಿ ಬೇಕಾರೆ. ಈ ಗ್ರೇವಿ ನಾರ್ಮಲಾಗಿ ನೀವು ಚಪಾತಿ, ಪರೋಟ, ಇವನ್ ಮುದ್ದೆ ಮುದ್ದೆ ಈ ಮುದ್ದೆನೇ ತಗೊತೀನಿ, ಎಲ್ಲ ಮಿಕ್ಸ್ ಮಾಡೋದು ಬೇಡ. ಮುದ್ದೆ ಜೊತೆನೂ ಸಖತ್ತಾಗಿರುತ್ತೆ ಈ ಗ್ರೇವಿ, ಸಿಕ್ಕಾಪಟ್ಟೆ ಫ್ಲೇವರ್ ಇದೆ. ಚಿಲ್ಲಿ ಚಿಕನ್ ಫ್ಲೇವರು ಅಷ್ಟೇ ಸಖತ್ತಾಗಿದೆ. ಆಹಾ ಹಾ ಈ ಗ್ರೇವಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಗುರು. ಗ್ರೇವಿ ಜೊತೆ ಚಿಕನ್ ಹಚ್ಕೊಂಡು ತಿಂತಿದ್ರೆ ಇನ್ನೂ ಮಜಾ ಇರುತ್ತೆ ಗುರು. ಚಿಲ್ಲಿ ಚಿಕನ್ ಮಾತ್ರ ಸಿಕ್ಕಾಪಟ್ಟೆ ಫ್ಲೇವರ್ ಆಗಿದೆ. ಗೊತ್ತಿಲ್ಲ, ಮೀನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೀನು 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 ಸಾಂಬಾರು ಅಷ್ಟೇ, ಇದು ಗ್ರೇವಿನೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ. ನೋಡ್ತಿದ್ರೇ ಆಸೆ ಆಗುತ್ತೆ ತಿನ್ನೋದಕ್ಕೆ. ಪೀಸ್ ಮೇಲ್ಗಡೆ ಇರೋ ಗ್ರೇವಿ ಮಾತ್ರ ಸಖತ್ತಾಗಿ ಟೆಂಪ್ಟಿಂಗಾಗಿ ಕಾಣ್ತಿದೆ. ಫಿಂಗರ್ ಲಿಕ್ಕಿಂಗ್ ಗ್ರೇವಿ, ಜಾಸ್ತಿ ಖಾರನೂ ಇಲ್ಲ, ಬಟ್ ಜಾಸ್ತಿ ಫ್ಲೇವರ್ ಇದೆ.
ಸ್ವಲ್ಪ ಖಾರ ಇದೆ ಅಂದರೆ ಜಾಸ್ತಿ ಇಲ್ಲ, ಓವರ್ ಆಗಿಲ್ಲ, ಚೂರು ಚೂರು ಏನೋ ಥರ ಇಲ್ಲ. ಟೇಸ್ಟಿಂಗ್ ಆಗಿದೆ, ಸಾಕಾದ ಟೇಸ್ಟಿಂಗ್ ಆಗಿದೆ. ಮೇನಾಗಿ ಬಂದಿರೋದು ಮಟನ್ ಊಟ. ನನಗಂತೂ ಸಿಕ್ಕಾಪಟ್ಟೆ ಮೇಕೆ ಮಟನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಕುರಿ ಮಟನು ನಿಮಗೆ ಬಿರಿಯಾನಿ ಎಲ್ಲ ಸಖತ್ತಾಗಿರುತ್ತೆ. ಬಟ್ ಈ ಸಾಂಬಾರಿಗೆಲ್ಲ ಮೇಕೆ ಮಟನ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಮಟನ್ ತಿನ್ನೋಕೆ ಮುಂಚೆ ನಾನು ಗ್ರೇವಿ ಟೇಸ್ಟ್ ಮಾಡ್ಬಿಡ್ತೀನಿ. ಚರ್ಬಿ ಎಲ್ಲ ತೇಲ್ತಾ ಇದೆ. ಏನಕ್ಕೆ ಗ್ರೇವಿ ಟ್ರೈ ಮಾಡ್ತೀನಿ ಅಂದರೆ, ಪ್ರತಿ ಸರಿನೂ ಕಸ್ಟಮರ್ಗೆ ಬಡಿಸ್ಬೇಕಾದ್ರೆ ಘಮ್ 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 ಅಂತಿತ್ತು. ಆ ಹಾ ಹಾ. ಈ ಊರುಗಳ ಕಡೆ ಧನಿಯಾ ಪೌಡ್ರು ಇದೆಲ್ಲನೂ ಜಾಸ್ತಿ ಹಾಕಿ ಮಟನ್ ಮಾಡ್ತಾರೆ, ಮೇಕೆ ಎಲ್ಲ ಕಡ್ದು ಹಬ್ಬಗಳಲ್ಲಿ ಮಾಡ್ತಾರೆ. ಆ ಥರ ಫ್ಲೇವರ್ ಇದೆ. ರುಬ್ಬಿ ಎಲ್ಲ ಹಾಕಿ ಮಾಡಿರುವಂಥ ಮಸಾಲ ಸಾಂಬಾರು. ಈ ಪೀಸ್ ಯಾವ್ದಾರು ಒಂದು ಎತ್ಕೊಂಡು ಗ್ರೇವಿನಲ್ಲಿ ಜಾಸ್ತಿ ಹಿಂಗೆ ಅದ್ದಿ ತಿನ್ನಬೇಕು. ನೋಡ್ಗುರು ಹೆಂಗಿದೆ ಮಟನು, ಸಕ್ಕತ್ತಾಗಿ ಟೆಂಪ್ಟಿಂಗ್ ಆಗಿದೆ ನನಗಂತೂ. ನಿಮ್ಗೆ ಹೆಂಗೆ ಕಾಣ್ತಿದೆ ಗೊತ್ತಿಲ್ಲ, ನಂಗೆ ತಿನ್ನಬೇಕು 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 ಅನಿಸ್ತಿದೆ. ಎಷ್ಟೊತ್ತು ತಿನ್ಬಿಡೋಣ ತಿನ್ಬಿಡೋಣ ಅಂತ ಅನಿಸ್ತಾ ಇದೆ ಮಟನ್ ನೋಡ್ತಾಯಿದ್ರೆ. ಹ್ಞೂ ಮೇಕೆ ಮಟನ್ ರುಚಿನೇ ರುಚಿ. ಸಾಂಬಾರಿಗೆ ಮಾತ್ರ ಫಸ್ಟ್ ಕ್ಲಾಸ್ ಆಗಿರುತ್ತೆ ಮೇಕೆ ಮಟನು. ಅದರಲ್ಲೂ ಎಳೆ ಮಟನ್ ಆಗ್ಬಿಟ್ರೆ ಮಾತ್ರ ಅಗಿತಿದ್ರೆ ಆ ಫ್ಲೇವರು, ಆ ಸೇರುವ ಫ್ಲೇವರು ಎರಡೂ ಸಿಗ್ತಿರುತ್ತೆ. ಸಖತ್ತಾಗಿದೆ. ಕಮ್ಮಿ ಚರ್ಬಿ, ಜಾಸ್ತಿ ಚರ್ಬಿ ಇಲ್ಲ ಮಟನಲ್ಲಿ, ಬಟ್ ಸೇರ್ವಾದಲ್ಲಿ ಸ್ವಲ್ಪ ಚರ್ಬಿ ಜಾಸ್ತಿನೇ ಇದೆ. ಚೆನ್ನಾಗಿದೆ ಗುರು, ಬಿಡೋಕ್ಕೆ ಮನ್ಸು ಬರ್ತಿಲ್ಲ. ಅಬ್ಬಾ ಸೂಪರ್. ಎಷ್ಟು ಮಟನ್ ಕೊಡ್ತಾರೆ, ಒಂದು ಮೀಟರ್ ರೈಸು, ಮುದ್ದೆ, ಪರೋಟ ಏನೋ ತಿನ್ನಿ. ನನಗೆ ಮುದ್ದೆ ಜೊತೆ ಎಲ್ಲ ಗ್ರೇವಿನೂ ಫಸ್ಟ್ ಕ್ಲಾಸ್ ಆಗಿದೆ ಅನಿಸ್ತು ಮುದ್ದೆ ಜೊತೆ ಮಾತ್ರ. ಮಟನ್ ಗ್ರೇವಿನ ಮುದ್ದೆ ಜೊತೆ ತಿನ್ಬೋದು ನೀವು ಬಂದು ಬಂದರೆ ಕೊಡ್ತಾರೆ, ಕೇಳ್ಬಿಟ್ಟು ತಗೊಳ್ಳಿ. ಆಮೇಲೆ ಮೀನು ಗ್ರೇವಿನೂ ಚೆನ್ನಾಗಿದೆ, ಅದು ಮೀನು ಹುಳಿ. ಇದನ್ನು ಜಾಸ್ತಿ ಸಾಂಬಾರು, ಈ ಮಟನ್ ಸಾರನ್ನು ಜಾಸ್ತಿ ಹಾಕ್ಕೊಂಡು ರೈಸ್ಗೆ ತಿನ್ನಬೇಕು. ಹೇಳೋಕ್ಕಾಗಲ್ಲ, ಅಷ್ಟೊಂದು ರುಚಿ ರುಚಿಯಾಗಿರುತ್ತೆ. ಸೊ ಭರತ್ ನಗರ ದ್ವಾರಕಾವಾಸ ರೋಡ್ ಅಂತ ಇದು, B L layout, Annapoorneshwari veg hotel ಇದೆ ಇಲ್ಲ ಆ್ಯಕ್ಚುಲಿ, ತುಂಬ ಫೇಮಸ್, ತುಂಬ ಜನ ಗೊತ್ತಿರುತ್ತೆ. ಅದ್ರ ಅಪೋಸಿಟಲ್ಲಿರೋದು ನಕ್ಷತ್ರ ಹಳ್ಳಿ ಮಸಾಲೆ ಅಂತ ಹೇಳ್ಬಿಟ್ಟು. ಟೇಸ್ಟು ಅಷ್ಟೇ ನಾಟಿ ಸ್ಟೈಲಲ್ಲಿ ಮಾಡಿರುವಂಥದ್ದು, ಚೆನ್ನಾಗಿದೆ. ಬಿರಿಯಾನಿ ಅದೊಂದೇ ಬಿಟ್ಬಿಟ್ಟಿದ್ದೀವಿ ನಾವು. ಸೊ ಬಂದರೆ ಸೊ ಟ್ರೈ ಮಾಡ್ಬೋದು. ನಾನು ಆಗಲೇ ಹೇಳ್ದಂಗೆ ಬಿರಿಯಾನಿ ರೈಸ್ ಜೊತೆ ಕಬಾಬು ಸಖತ್ತಾಗಿರುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಬಿರಿಯಾನಿನೂ ಸಿಕ್ಕಾಪಟ್ಟೆ ಹೋಗ್ತಿತ್ತು, ಬಂದವರೆಲ್ಲ ಬಿರಿಯಾನಿ ಅಂತೂ ಟ್ರೈ ಮಾಡ್ತಾಯಿದ್ರು. ತುಪ್ಪ ಎಲ್ಲ ಹಾಕಿದ್ದಾರೆ ಬಿರಿಯಾನಿಗೆ. ಆಮೇಲೆ ಇವ್ರದ್ದು ಒರಿಜಿನಲ್ ಒಂದು ಮಸಾಲ ಇತ್ತು, ಆ ಮಸಾಲ ಹಾಕಿದ್ರು, ಅದೇ ಫ್ಲೇವರ್ ಅಂತೆ, ಅದೇ ಫ್ಲೇವರ್ ಕೊಡೋದು. ಕಲರೆಲ್ಲ ಹಾಕಿಲ್ಲ, ಸೊಪ್ಪೆಲ್ಲ ಹಾಕಿ ಮಾಡಿರುವಂಥದ್ದು ಇದು ಬಿರಿಯಾನಿ. ನಿಮ್ಗೆ ತೋರಿಸಿದ್ದೀನಿ ವಿಡಿಯೋ. ಸೊಪ್ಪು ಎಲ್ಲ ಅರ್ದು ಪರ್ದು ಮಾಡಿ ಇಟ್ಕೊಂಡಿದ್ರು, ಅದ್ರ ಕಲರು.
ಮಟನ್ ಮಸಾಲೆ ಇದೆ, ಏನು ಬೇಕು ಹೇಳಿ ನಿಮಗೆ?
ಚಿಕನ್ ಪೀಸು ಇದೆ. ಚಿಕನ್ ಪೀಸ್ಗಿಂತ ಕಬಾಬು ಬಿರಿಯಾನಿ ಜೊತೆ ಸಖತ್ ಟೇಸ್ಟ್ ಕೊಡ್ತಿದೆ. ಓಹೋ, ಚಿಕನ್ ಪೀಸ್ ಬೆಂದೋಗ್ಬಿಟ್ಟಿದೆ. ಹಾಂ ಹಾಂ, ಚಿಕನ್ ಪೀಸ್ ಜೊತೆ ಯಾರು ತಿನ್ನಿ, ಕಬಾಬ್ ಜೊತೆ ಯಾರು ತಿನ್ನಿ. ಒಂದು ಬಿರಿಯಾನಿ ತೊಗೊಂಡು ಕಬಾಬ್ ತೊಗೊಂಡು ಮುದ್ದೆ, ಮಟನು ಮುದ್ದೆ, ಚಿಕನು ಮುದ್ದೆ, ಮೀನು ಏನಾರು ತಿನ್ನಿ, ಫಸ್ಟ್ ಕ್ಲಾಸ್ ಇರುತ್ತೆ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬನ್ನಿ ಸುತ್ತಮುತ್ತ ಇದ್ದರೆ ಟ್ರೈ ಮಾಡಿ. ಹನ್ನೊಂದು ಹನ್ನೊಂದುವರೆಗೆ ಸ್ಟಾರ್ಟ್ ಆಗುತ್ತೆ ಊಟ. ಮತ್ತು ಭಾನುವಾರ ಬಂದರೆ ಕಾಲು ಸೂಪ್ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಮಧ್ಯಾಹ್ನ ಮೇಲೆ ಇವೆಲ್ಲ ಊಟ ಸಿಗುತ್ತೆ. ಅನ್ಸ್ಟಾಪಬಲ್, ಫುಲ್ ಡೇ ಯಾವಾಗಾರು ಬಂದು ಸಿಗುತ್ತೆ. ಬಾಯ್. ಅಲ್ಲ, ಓಹೋ, ಅದ್ಭುತ.
ಬಿರಿಯಾನಿ ಪಾರ್ಸಲ್ ನಿಮಗೆ.